ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾಲ್ಕೂವರೆ ಲಕ್ಷಕ್ಕೆ ಕೇಳಿದಂಥ ಅಂಗಡಿ ಮಳಿಗೆಗಳ ಸೈಟು ಹತ್ತೊಂಬತ್ತು ಲಕ್ಷಕ್ಕೆ ಮಾರಾಟ ಆಗಿದೆ. ಇದು ನಾವು ತಿಳಿಸಿದ ಪರಿಹಾರವನ್ನು ಮಾಡಿಕೊಂಡ ಮೇಲೆ ಹೇಗೆ ಅಂತಕ್ಕಂಥದ್ದಾಗಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೆ. ವೀಕ್ಷಕರೇ, ನಾನು ನಾನು ಆಗಿನ್ನೂ ಮಂಗಳೂರಿಂದ ಚೇಳೂರಿಗೆ ಬಂದಿದ್ದೆ. ಬಂದುಬಿಟ್ಟು ಬೇರೆ ಎಲ್ಲ ಒಂದು ನಾಲ್ಕು ಜಾತಕ ಕೊಡಲಿಕ್ಕಿತ್ತು. ಜಾತಕ ಕೊಡೋಣ ಅಂತೇಳಿ ಬಸ್ಗೆ ಹೋಗೋಣ ಅಂತೇಳಿ ಹೇಳಿ ವೆಯ್ಟ್ ಮಾಡ್ತಿದ್ದೆ. ಒಂದು ಗಂಟೆಗೆ ನಾನು ಬಸ್ ಸ್ಟ್ಯಾಂಡಲ್ಲಿದ್ದಾಗ ಬಸ್ಸು ಎರಡು ಗಂಟೆಗಿದೆ ಅಂತ ಹೇಳಿದರು. ಸರಿ ಅಂತೇಳಿ ನಾನು ಈ ಅಂಗಡಿಯವರ ಹತ್ರ ಹಳೇ ಪರಿಚಯ ಇದ್ದದ್ರಿಂದ ಮಾತಾಡ್ಸೋಣ ಅಂತೇಳಿ ಅಂಗಡಿ ಹತ್ರ ಹೋದೆ. ಪಾಪ ಅವರು ನಿದ್ದೆ ಮಾಡ್ತಿದ್ರು. ತಕ್ಷಣಕ್ಕೆ ನಾನು ಯಾರು ಅಂತಲೂ ಗೊತ್ತಾಗಲಿಲ್ಲ, ತುಂಬ ವರ್ಷಗಳಾಗಿತ್ತು ನಾನು ಮಂಗಳೂರಿಗೆ ಹೋಗಿ. ಸರಿ, ಮಾತಾಡ್ಸಿದ ಮೇಲೆ, ಓ ನೀವಾ, ಏನು ಮಾಡ್ತಾಯಿದ್ದೀರಾ, ಎಲ್ಲಿದ್ದೀರಾ ಅಂತ ಕೇಳಿದಾಗ, ನಾನು ಮಂಗಳೂರಿನಲ್ಲಿದ್ದೇನೆ, ಮಂಗಳೂರಿನಲ್ಲಿ ನನ್ನ ಜ್ಯೋತಿಷ್ಯದ ಕಚೇರಿ ಇದೆ ಅಂತ ಹೇಳಿದೆ. ಜ್ಯೋತಿಷ್ಯ ಹೇಳ್ತೀರಾ ಅಂತ ಹೇಳ್ದಾದ್ಮೇಲೆ ಅವರು ತನ್ನ ಸಮಸ್ಯೆಗೆ ಸಂಬಂಧಪಟ್ಟ ವಿಚಾರಗಳನ್ನು ತಿಳಿಸ್ಲಿಕ್ಕೆ, ಬನ್ನಿ ನಮ್ಮ ಮನೆಗೆ ಹೋಗೋಣ, ತುಂಬ ವರ್ಷ ಆದಮೇಲೆ ಬಂದಿದ್ದೀರಾ ಅಂಥೇಳಿ ಅಂಗಡಿ ಬಾಗಿಲನ್ನು ಕ್ಲೋಸ್ ಮಾಡಿಕೊಂಡು ಅವರ ಮನೆಗೆ ಅವರ ಗಾಡಿಯಲ್ಲಿ ಕರ್ಕೊಂಡು ಹೋದರು. ಮನೆಗೆ ಹೋಗಿ ಕೂತ್ಕೊಂಡಾಗ ಮೊದಲು ಊಟ ಮಾಡಬೇಕು ಅಂತೇಳಿ ಹೇಳಿ ಬಲವಂತ ಮಾಡಿದರು. ಸರಿ, ನಾನು ಊಟ ಮಾಡಿ ಎಲ್ಲ ಆದಮೇಲೆ ಅವರು ತಮ್ಮ ಸಾಲದ ಸಮಸ್ಯೆಗೆ ಸಿಲುಕಿರುವ ವಿಚಾರವನ್ನು ತಿಳಿಸಿದರು. ಆ್ಯಕ್ಚುಲಿ ಅವರ ರಾಶಿಗೆ ಪೂರ್ವ ದಿಕ್ಕು ಆಗಿ ಬರ್ತಿರಲಿಲ್ಲ. ಪೂರ್ವ ದಿಕ್ಕಿನ ಅಂಗಡಿ ಮಳಿಗೆಗಳನ್ನು ತೆಗೆದುಕೊಂಡಿದ್ರು. ಕೆಳಗಡೆ ಗ್ರೌಂಡ್ ಫ್ಲೋರ್ ಇತ್ತು, ಅಲ್ಲೂ ಸಹ ಶಾಪ್ಗಳನ್ನು ಮೇ ಮಾಡಿದರು. ಮೇಲ್ಗಡೆ ಫಸ್ಟ್ ಫ್ಲೋರ್ನಲ್ಲೂ ಶಾಪನ್ನು ಮಾಡಿದರು. ಇದೆಲ್ಲ ಮಾಡಿ ಆದ ನಂತರ ಅವರು ಬ್ಯಾಂಕ್ನಿಂದ ಸಾಲ ತೆಗೆದುಕೊಂಡು ತುಂಬ ಸಮಸ್ಯೆಯಲ್ಲಿ ಇದ್ದರು. ಬ್ಯಾಂಕ್ನಿಂದ ನೋಟಿಸ್ ಸಹ ಇವರಿಗೆ ಬಂದಿತ್ತು. ಇವರಿಗೆ ಏನು ಮಾಡಬೇಕು ಅಂತೇಳಿ ಗೊತ್ತಿರಲಿಲ್ಲ. ಆಗ ಎಲ್ಲ ವಿಚಾರಗಳನ್ನು ನನ್ನಲ್ಲಿ ಪ್ರಸ್ತಾಪ ಮಾಡಿದರು. ನಾನು ಆ ಸಮಯದಲ್ಲಿ ಅವರ ಕೇಳಿದ ಸಮಯಕ್ಕೆ ರಾಶಿ ಪ್ರಶ್ನೆಯನ್ನು ತೆಗೆದು ನೋಡಿದಾಗ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ ಶಾಂತಿ ಹೋಮ ಆಶ್ಲೇಷ ಬಲಿ ನಾಗಪ್ರತಿಷ್ಠೆಯನ್ನು ಮಾಡಿಸ್ಕೊಂಬನ್ನಿ, ನಿಮ್ಮ ಸಮಸ್ಯೆ ಸಾಲ್ವ್ ಆಗುತ್ತೆ ಅಂತ ಹೇಳಿದೆ. ಅವರು ಇಮ್ಮಿಡಿಯೇಟಾಗಿ ಒಂದು ವಾರದಲ್ಲೇ ಪ್ರಿಪೇರ್ ಆಗಿ ಒಂದು ವಾರದೊಳಗಡೆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಆ ಮೂರು ಪೂಜೆಗಳನ್ನು ಮಾಡಿಸ್ಕೊಂಡು ಬಂದರು. ಮಾಡಿಸ್ಕೊಂಡು ಬಂದ ಆದ ಒಂದು ವಾರಕ್ಕೆ ಇವರ ಹತ್ರ ಆ ಅಂಗಡಿ ಮಳಿಗೆಗಳ ಸ್ಥಳವನ್ನು ಅಂಗಡಿಗಳ ಸಮೇತ ಇವರು ಐದು ಲಕ್ಷಕ್ಕೆ ಕೊಡ್ತೇನೆ ಅಂತ ಹೇಳಿದ್ರಂತೆ. ತೆಗೆದುಕೊಂತಕ್ಕಂಥವ್ರು ನಾಲ್ಕೂವರೆ ಲಕ್ಷಕ್ಕೆ ಕೇಳಿ ಸುಮ್ಮನಾಗಿದ್ರು. ಸರಿ, ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಆದ ನಂತರ ಯಾರ್ಯಾರಿಂದಲೋ ಬೇರೆಯವರಿಗೆ ಮಾತು ಹೋಗಿ ಆ ಸ್ಥಳ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಅವರು ಇವರ ಮನೆ ಹತ್ರ ಬಂದು ಮಾತುಕತೆಗೆ ಕೂತ್ಕೊಂಡಾಗ ಇದೇ ಸ್ಥಳ ಹತ್ತೊಂಬತ್ತು ಲಕ್ಷಕ್ಕೆ ಮಾರಾಟ ಆಯಿತು. ಶಾಕಾಗಿ ಹೋದರು. ಐದು ಲಕ್ಷಕ್ಕೆ ಇವರು ಆಗ ನಿಂತಿದ್ದು ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದ ಮೇಲೆ ಆ ಸ್ಥಳ ಹತ್ತೊಂಬತ್ತು ಲಕ್ಷಕ್ಕೆ ಮಾರಾಟ ಆಯಿತು. ಮಾರಾಟ ಆದ ಎರಡು ಮೂರು ದಿನದಲ್ಲೇ ಅವ್ರಿಗೆ ಕ್ಯಾಶು ಸಹ ಸಿಕ್ತು. ಕ್ಯಾಶ ಬಂದ ನಂತರ ಅವತ್ತಿನ ಬೆಳಗ್ಗೆ ಬ್ಯಾಂಕ್ನವರೇನೋ ಬಂದಿದ್ರಂತೆ. ಬ್ಯಾಂಕಿಂಗ್ ಬ್ಯಾಲೆನ್ಸ್ ಎಲ್ಲ ಕ್ಲಿಯರ್ ಮಾಡಿ ರೆಕಾರ್ಡೆಲ್ಲ ತೆಗೆದುಕೊಂಡು ಈ ತೆಗೆದುಕೊಂಡಿರತಕ್ಕಂಥ ಹ್ಯಾಂಡ್ ಅವರಿಗೆ ಕೊಟ್ಟರು. ವೀಕ್ಷಕರೇ, ನಮ್ಮ ಕರ್ಮದೋಷಗಳು ಬೆನ್ನತ್ತಿದಾಗ ನಮಗೆ ಸಿಗಬೇಕಾದಂಥ ಲಾಭಾಂಶವಾಗಲಿ ಅನುಕೂಲಗಳಾಗಲಿ ಯಾವುದೂ ಸಿಗೋದಿಲ್ಲ. ಸರಿಯಾದ ರೀತಿಯ ಮಾರ್ಗದರ್ಶನ ದೊರೆತಾಗ ಅದ್ರ ಫಲಾಫಲಗಳೇ ಅದ್ಭುತವಾಗಿ ಇರ್ತವೆ. ನಾವು ಮಾಡಿಸ್ತಕ್ಕಂಥ ಪೂಜೆಗಳಾಗ್ಬೋದು, ಹೋಮ ಹವನಗಳಾಗಿರ್ಬೋದು, ಶ್ರದ್ಧಾ ಭಕ್ತಿಯಿಂದ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಈ ವಿಚಾರ ನನಗೆ ಯಾಕೆ ಗೊತ್ತಾಯಿತು ಅಂತಂದರೆ, ಮೊನ್ನೆ ಯಾರನ್ನೋ ಕರ್ಕೊಂಡು ನನ್ನ ರೂಮ್ಗೆ ಸಾಲವಳಿ ಕೇಳಲಿಕ್ಕೆ ಬಂದಿದ್ರು ಚೋಳೂರಲ್ಲಿ. ಆ ಸಾಲವಳಿಯನ್ನು ನೋಡಿ ಸಾಲವಳಿ ಬರ್ತತೆ, ಮದುವೆ ಮಾಡ್ಬೋದು ಅಂತಕ್ಕಂಥ ಎಲ್ಲ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟಾಗ ಇವರ ಜೊತೆಯಲ್ಲಿ ಬಂದಿದ್ದವರು ಒಂದು ಪ್ರಶ್ನೆ ತೆಗೆದರು. ನೀವು ನಮಗೆ ಸಾಲವಳಿ ಎಲ್ಲ ಹೇಳಿದ್ರಿ, ಓಕೆ, ಇವ್ರಿಗೇನು ಒಳ್ಳೇದು ಮಾಡಲ್ವ ಅಂತ ಅಂದಾಗ ಇವರೇ ಸ್ವತಃ ಅವರಿಗೆ ಬಾಯಿ ಬಿಟ್ಟು ನಾಲ್ಕೂವರೆ ಲಕ್ಷಕ್ಕೂ ನನ್ನ ಸೈಟ್ ಕೇಳಿರಲಿಲ್ಲ, ಅಲ್ಲಿಗೆ ವ್ಯಾಪಾರ ನಿಂತಿತ್ತು. ಇವರ ಸಲಹೆ ಮಾರ್ಗದರ್ಶನವನ್ನು ತೆಗೆದುಕೊಂಡ ಮೇಲೆ ಹತ್ತೊಂಬತ್ತು ಲಕ್ಷಕ್ಕೆ ಮಾರಾಟ ಆಯಿತು ಅಂತಂದರೆ ಹದಿನೈದು ಲಕ್ಷ ಲಾಭ ಬಂದಾಗ ಹೇಗಾಗಿರ್ಬೋದು ಅಲ್ವಾ ವೀಕ್ಷಕರೇ? ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.